ಬಾ ಮೈ, ಬಾ ಇಲ್ಲಿ. ಬಾ, ಎದ್ ಬಾ, ಎದ್ ಬಾ, ಎದ್ ಬಾ. ಬಾ ಮೈ, ಕುಂದ್ರು. ಇವೇನು? ಇವೇನು? ಕಲ್ಲದವ. ಈ ಕಲ್ಲಿನ ಜೊತೆ ಇಲ್ಲಿ ನೋಡ್ಗ, ಇಲ್ಲಿ ನೋಡಿ ಏನೋ ಮಾಡತ್ತಾವ್ರ. ಅಮೂಲ್ಯ ಏನ್ ಮಾಡತ್ತಾವ ನೋಡ್ರಿ. ಎಲ್ಲಾರು ನಿಮ್ಗೂ ಕರಿತೀನಿ ಈ ಸಲ, ನೀವು ಮಾಡ್ಬೇಕು ಹಿಂಗೆ. ಏನದಾವ ಇವು? ಕಲ್ಲದವ, ಕಲ್ಲದವ. ಅವು ಎಷ್ಟದಾವ ನನ್ಗೆ ಗೊತ್ತಿಲ್ಲ, ಅವು ಎಷ್ಟದಾವ ನನ್ಗೆ ಗೊತ್ತಿಲ್ಲ. ನನಗೊಂದು ನಾಲ್ಕು ಕಲ್ಲು ಕೊಡಮ್ಮ. ಅದ್ರಾಗ ನಾಲ್ಕು ಎಣಿಸ್ಕೊಡು, ಎಣಿಸ್ಕೊಡು, ನಾಲ್ಕು ಎಣಿಸ್ಕೊಡು. ನನ್ನ ಕೈ ಕೊಡು, ಎಣಸು. ನನ್ನ ಕೈಯಾಗ ಎಣಸು, ನನ್ನ ಕೈಯಾಗ ಎಣಸ್ಬೇಕು. ಒಳ್ಳೆ ಹಾಕದ್ರಾಗ, ಒಳ್ಳೆ ಹಾಕು, ಎಣಸು. ನಾಲ್ಕು ಕೊಡು, ನಾಲ್ಕು ಅನ್ ಒಂದು ಜಗ್ಗೆಗನು. ಒಂದು, ಈ ಒಂದಲ್ಲ, ಇನ್ನೇಮೇನು, ಇನ್ನೇಮೇನು. ಹ್ಞೂ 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 ನಾ ಎಷ್ಟು ಹೇಳೀನಿ? ನಾ ಎಷ್ಟು ಹೇಳೀನಿ? ಹಾಂ, ನಾ ಎಷ್ಟು ಹೇಳೀನಿ? ನಾ ನಾಲ್ಕು ಹೇಳೀನಿ, ನಾಲ್ಕು ಹೇಳಿನಲ್ಲ. ಇವು ಎಷ್ಟು ಅದಾವ ಈಗ? ನಾಲ್ಕು ಅದಾವ. ಅಮೂಲ್ಯ ಸರಿ ಕೊಟ್ಟಾಳ. ಒಂದ್ ಜೋರ ಚಪ್ಪಾಳೆ ಹಾಕ್ರಿ ಅಮೂಲ್ಯ. ಹೋಗಮ್ಮ ಅಲ್ಲಿ. ನಾ ಮತ್ತಿರ್ಲಿ. ಪುಟ್ಟರಾಜ್ ಬಾ, ಪುಟ್ಟರಾಜ್, ಪುಟ್ಟರಾಜ್ ಭಾಳ ಇಷ್ಟ ಪುಟ್ಟರಾಜ. ಈ ಕಡೆ ಕೂಡ್ರಿ, ಎಲ್ಲರಿಗೂ ಗೊತ್ತಾಗ್ಬೇಕಪ್ಪ ಪುಟ್ಟರಾಜ. ಹಾ, ಸ್ವಲ್ಪ ಪುಟ್ಟರಾಜ, ಇವು ಕಲ್ಲದಾವ, ಎಷ್ಟದಾವ ಗೊತ್ತಿಲ್ಲ ನನಗ. ನಿನ್ ಗೊತ್ತದವ? ನಿನ್ ಗೊತ್ತದವ? ನನ್ಗೊಂದ್ ಏಳು ಕಲ್ಲು ಕೊಡಪ್ಪ, ಎಣಿಸ್ಕೊಡು. ಎಣಿಸ್ಕೊಡ್ಬೇಕಾ? ಎಣಿಸಿ ಏಳು ಕೊಡು, ಏಳು. ಎಲ್ಲಿ ಎಣಸ್ಲಾತ ನೋಡ ಪುಟ್ಟರಾಜ, ಎಣಸ್ಲಾತಾನ. ಎಲ್ಲಾರು ನೋಡ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು. ನಾ ಎಷ್ಟು ಹೇಳೀನಿ? ಹಾ, ನಾ ಎಷ್ಟು ಹೇಳೀನಿ? ನಾ ಏಳು ಹೇಳಿ ನೋಡಿ ಒಂದ್ಸಲ. ಏಳು ನೋಡಿ. ಈಗ ಎಷ್ಟು ಕೊಟ್ಟಿನಿ? ಎಷ್ಟು ಕೊಟ್ಟಿ ಈಗ? ಇನ್ನೊಂದ್ಸಲ ಕೊಡ್ತೀಯ? ಒಳ್ಳೆ ಹಾಕ್ಲಿ ಎಲ್ಲಾನು. ನನಗೆ ಎಷ್ಟು ಬೇಕು? ಏಳು ಬೇಕು. ಏಳು, ಏಳು ಕಲ್ಲು ಗೊತ್ತಾ? ನನಗೆ ಏಳು ಎಣಿಸ್ಕೊಡು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಎಂಟ. ಆರಾಗಿಂದ ಏಟು? ಆರಾಗಿಂದ ಏಟು? ಏಳು. ನಾ ಎಣಿಸ್ತೀನಿ ನೋಡು ಈಗ. ನೀ ಕೈ ಹಿಡಿ, ಹಿಂಗ್ ಹಿಡಿ. ಎಲ್ಲಾರು ನೋಡ್ರಿ, ನಾ ಈಗ ಪುಟ್ಟರಾಜಿಗೆ ಎಣಿಸ್ಕೊಡ್ತೀನಿ ನೋಡ್ರಿ. ಅವ ಏಟ್ ಕೊಟ್ಟಾನ ಅನ್ಬೇಕು ಎಲ್ಲಾರು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ನಾ ಎಷ್ಟು ಹೇಳಿದೆ ಪುಟ್ಟರಾಜಕ್ಕೆಲ್ಲ? ಎಷ್ಟು ಕೊಟ್ಟನವ? ಏಳು ಸರಿ ಕೊಟ್ಟಾನ? ಒಂದ್ ಜ್ವರ ಚಪ್ಪಾಳೆ ಹಾಕ್ರಿ ಪುಟ್ಟರಾಜಗ ಜೋರ್.